Agni, forever on fire.
ದರ ಹೆಚ್ಚಳ ನೆಪ ಮೊಟ್ಟೆ ವಿತರಿಸದ ಶಾಲೆಯ ಮುಖ್ಯೋಪಾಧ್ಯಾಯ. ಶಾಲೆಗೆ ತಹಶೀಲ್ದಾರ್ ವಿಠಲ್ ಚೌಗಲೆ ದಿಢೀರ್ ಭೇಟಿ ವೇಳೆ ಈ ಅಕ್ರಮ ಬಯಲಾಗಿದೆ. ಕೊಪ್ಪಳ ಶಿವಪುರ ಶಾಲಾ ಮುಖ್ಯೋಪಾಧ್ಯಾಯಗೆ ತಹಶೀಲ್ದಾರ್ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಲ್ಲ, ರೇಟ್ ಜಾಸ್ತಿ ಆಯಿತು ಅನ್ನುವಂಥ ಕಾರಣ ಅಲ್ಲಿನ ಹೆಡ್ ಮಾಸ್ಟರ್ ಏನಿದ್ದಾನೆ, ಮಕ್ಕಳಿಗೆ ಮೊಟ್ಟೆಯನ್ನು ವಿತರಿಸೋದು ಬಂದ್ ಮಾಡಿಬಿಟ್ಟಿದ್ದಾನೆ. ತಹಶೀಲ್ದಾರ್ ಭೇಟಿ ಕೊಟ್ಟರು, ಆತನಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ, ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಮಧ್ಯಾಹ್ನ ಬಿಸಿಯೂಟದ ವೇಳೆ ಶಾಲೆಗೆ ದಿಢೀರ್ ಭೇಟಿ ಕೊಟ್ಟಿದ್ದಾರೆ ತಹಶೀಲ್ದಾರ್ ವಿಠಲ್ ಚೌಗಲೆ. ತಟ್ಟೆಯಲ್ಲಿ ಮೊಟ್ಟೆ ಇಲ್ಲದನ್ನ ಕಂಡು ತಹಶೀಲ್ದಾರ್ ಶಾಕ್ಗೆ ಒಳಗಾಗ್ಬಿಟ್ರು. ಏನ್ರಿ ಮೊಟ್ಟೆ ಇಲ್ಲ, ಎಲ್ಲಿ ಮೊಟ್ಟೆ ಕಾಣಿಸ್ತಾ ಇಲ್ಲ ಅಂತಂದಾಗ ಶಾಲಾ ಮಕ್ಕಳು ಉತ್ತರ ಕೊಟ್ಟರು. ಕೇವಲ ಬಾಳೆಹಣ್ಣು ವಿತರಿಸಿ ಮೊಟ್ಟೆ ಹಣ ಗುಳು ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೆ. ಮೊಟ್ಟೆ ವಿತರಿಸದ ಮುಖ್ಯೋಪಾಧ್ಯಾಯ ವಿರೂಪಣ್ಣ ಹಡಪದಗೆ ತರಾಟೆಗೆ ತೆಗೆದುಕೊಂಡ್ರು. ತಪ್ಪಾಯಿತು ಎಂದು ಒಪ್ಪಿಕೊಂಡಿದ್ದಾರೆ ವಿರೂಪಣ್ಣ. ಏನ್ರಿ ಇದು ವಿರೂಪಣ್ಣ, ನಮ್ಮ ಸರ್ಕಾರಿ ಶಾಲಾ ಮಕ್ಕಳಿಗೆ ಸರ್ಕಾರದಿಂದ ಬರುವಂತಹ ಮೊಟ್ಟೆ ಅದನ್ನು ಈತ ಏನು ಮಾಡಿದ್ದಾನೆ, ತನ್ನ ವೈಯಕ್ತಿಕವಾಗಿ ಅಕ್ರಮಕ್ಕೆ ಬಳಸ್ಕೊಂಡಿದ್ದಾನೆ. ರೇಟ್ ಜಾಸ್ತಿ ಆಗಿದೆ, ತರಿಸ್ಕೊಂಡಿಲ್ಲ. ಏನು ನಿಮ್ಮ ಮನೆಯಿಂದ ಕೊಡ್ತಾ ಇದ್ದೀರಾ? ನಿಮ್ಮ ಮನೆಯಿಂದ ತರಿಸ್ಕೊಡ್ತಾ ಇದೆಯಾ? ಸರ್ಕಾರ ದುಡ್ಡು ಕೊಡ್ತಾ ಇದೆ, ಅಲ್ಲಿ ತಂದು ಮಕ್ಕಳಿಗೆ ಅದನ್ನು ಕೊಡ್ತಾ ಇದ್ದೀರಿ. ನೋಡಿ, ಇಲ್ಲಿ ಬಾಳೆಹಣ್ಣು ಕೊಡ್ತಾ ಇರೋದು ಮಾತ್ರ ಕಂಡು ಬಂತು. ತಹಶೀಲ್ದಾರ್ ಅವರು ಭೇಟಿ ಕೊಡದೇ ಇದ್ದಿದ್ರೆ ಬಹುಶಃ ಇವನ ಅಕ್ರಮಗಳು ಬಯಲಾಗ್ತಾ ಇರಲಿಲ್ಲ, ಇನ್ನೂ ಬಹಳ ದಿನ ಮಾಡ್ತಾ ಇದ್ದ. ಹಾಗಾಗಿ ಮಾಡಿದ ತಪ್ಪನ್ನು ಒಪ್ಕೊಂಡಿದ್ದಾನೆ. ಆ ಬಡ ಮಕ್ಕಳ ಹೊಟ್ಟೆ ಸೇರಬೇಕಾದಂತಹ ಆ ಮೊಟ್ಟೆ ಇವನ್ ಮನೆ ಸೇರ್ತಾ ಇದೆ ದುಡ್ಡು. ಕೊಪ್ಪಳದ ಶಿವಪುರ ಸರ್ಕಾರಿ ಶಾಲೆಯ ಮಕ್ಕಳು ಬಹಳ ದಿನಗಳಿಂದ ಮೊಟ್ಟೆ ಇಲ್ಲದೆ, ಸಹಜವಾಗಿ ಸಣ್ಣ ಸಣ್ಣ ಮಕ್ಕಳಾಗಿರೋದ್ರಿಂದಾಗಿ ಪ್ರಶ್ನೆ ಕೂಡ ಅಲ್ಲಿ ಮಾಡೋದಿಲ್ಲ. ಉಳಿದಂಥವರೆಲ್ಲರೂ ಕೂಡ ಈತನೊಂದಿಗೆ ಕೈ ಜೋಡಿಸಿದ್ರು.
ಭಾಳ ಅವರೇಜ್, ಭಾಳ ಅಂತರ ಇದೆ.
ಇವತ್ತು ತರಕಾಗಲಿಲ್ಲ ಸರ್, ತರದಾಗಲಿಲ್ಲ ಸರ್, ತರಕಾಗಲಿಲ್ಲ ಸರ್. ಅದು ಒಪ್ಕೊಂಡು ಸರ್ ಇವತ್ತು.
ಗೌರ್ಮೆಂಟ್ ಆಫ್ ಕರ್ನಾಟಕ ಕೊಡ್ತಾ ಇದ್ದಿದ್ದು, ನಮ್ಮ ಮನೆಯಿಂದ ಕೊಡ್ತೀರಿ ನೀವು?
ಸರ್, ಟೆಂಡರ್ ಹಾಕ್ಸಿ ಸಪ್ಲೈ ಮಾಡಿಬಿಟ್ರೆ ಭಾಳ ಚಲೋ ಅಂತಾರೆ.
ಬೇರೆ ಏನು ಹೇಳ್ಬೇಡಿ ಸರ್. ಸರ್ ಏನು ಹೇಳ್ತಾರೆ ಅದಕ್ಕಷ್ಟೇ ಉತ್ತರ ಕೊಡ್ರಿ, ಬೇರೆ ಏನು ಮಾತಾಡಬೇಡಿ.
ಜಾಸ್ತಿ ಮಾತಾಡಬೇಡ. ಇದೇ ಮೊಟ್ಟೆ ಸಲುವಾಗಿ ಸಸ್ಪೆಂಡ್ ಆಗೋದು ಗೊತ್ತಾ ನಿಮಗೆ? ಗೊತ್ತೇನ್ರಿ ಗುರುಗಳ? ನಮಸ್ಕಾರ ಸರ್.
ಹಾಂ, ಸ್ವಲ್ಪ ಜಿತ್ ಬನ್ನಿ. ಏನ್ರಿ ಈಗ 230ಕ್ಕೆ ಬರೀ 70 ಮೊಟ್ಟೆ ಕೊಟ್ಟರೆ ಏನ್
ಒಂದು 5-10 ಕಡಿಮೆ ಆದ್ರೆ ಏನೋ ಹೇಳ್ಬೇಕು. ಇಷ್ಟು ಭಾಳ ಅವರೇಜ್, ಭಾಳ ಅಂತರ ಇದೆ.
ಇವತ್ತು ತರಕಾಗಲಿಲ್ಲ ಸರ್, ತರೋದಾಗಲಿಲ್ಲ ಸರ್, ತರಕಾಗಲಿಲ್ಲ ಸರ್.
ಎಷ್ಟು ಅಂತ ಹೇಳ್ತಾರೆ? ಮಕ್ಕಳಿಗೆ ಕೊಡ್ತೀರಾ?
ಅದು ಒಪ್ಕೊಂಡು ಸರ್, ಇವತ್ತು ಹೋಗೋದಾಗಲಿಲ್ಲ ಸರ್. ಇವತ್ತು ಮಾರ್ಕೆಟ್ಗೆ ಹೋಗಿ ಬಾಳೆಹಣ್ಣು ತರೋದೇ ಹೇಳ್ರಿ ಸರ್.
ತರೋದಾಗ್ಲಿಲ್ಲ, ತರೋದಾಗ್ಲಿಲ್ಲ.
ಅಲ್ಲ ಸರ್, ಅಲ್ಲ ಸರ್, ಸರ್ ಇವತ್ತು ಸಾಯಂಕಾಲ ತರ್ತೀನಿ, ಬಂದಿರ್ತ ಹೋಗ್ತೀನಿ ಮನೆಗೆ.
ಅದು ಏನು ಹೇಳ್ಬೇಡಿ ಸರ್, ಆಗಲಿಲ್ಲ ಮಾಡಲಿಲ್ಲ ಅನ್ಬೇಡ್ರಿ, ಆಗಲಿಲ್ಲ ಮಾಡಲಿಲ್ಲ ಅಂತ ಹೇಳ್ಬೇಡ್ರಿ.
ಆಯ್ತು ಸರ್, ಅಲ್ಲ ಸರ್.
ನಿಮ್ದು ಏನು ಮಾಡಿರೋದು ಒಪ್ಕೊಳ್ರಿ ಸರ್.
ಸರ್ವಿಸ್ ಎಷ್ಟಾಯ್ತು ನಿಮ್ದು? ಸರ್ವಿಸ್ ಎಷ್ಟಾಯ್ತು ರೀ?
ಏನು
ಸರ್ವಿಸ್ ಎಷ್ಟಾಯ್ತು ತಮ್ಮದು?
27 ಸರ್, 27.
ಸರ್ವಿಸ್ ಎಷ್ಟು ವರ್ಷ ಸರ್?
ಯಾಕ್ರಿ ಇಷ್ಟೆಲ್ಲ ಹಿಂಗೆ ಮಾಡ್ತೀರಿ? ಅದರಿಂದ ಏನು ನಿಮ್ಗೆ ಲಾಭ ಸಿಗ್ತದ?
ಸರ್ ನಾನು ಮಾಡಲ್ಲ ಸರ್, ಮಕ್ಕಳಿಗೆ ಮಕ್ಕಳು ಮಾಡ ಅದನ್ನ ತಿಂದು ನಾನು ಏನು ಮಾಡ್ಬೇಕಾಯ್ತು ಸರ್?
ಮತ್ತೆ ಏನ್ ಮಾಡ್ತಾ
ಸರ್ ಅದು
ಅಲ್ಲಿ ಸರ್
ಅದನ್ನ ಏನ್ ಮಾಡ್ತಾ ಇದ್ರಿ ನೀವು?
ಉಳಿಸ್ಕೊಂಡು ನಾನು ಏನು ಮಾಡ್ಬೇಕಾಯ್ತು ಸರ್?
ತಿಂದು ಏನು ಮಾಡ್ತೇವೆ ಅಂದ್ರೆ ಮತ್ತೆ ಇವತ್ತು ಯಾಕೆ ತಂದಿಲ್ಲ ಅವ್ರು ಸರ್ ಕೇಳೋದು, ಇವತ್ತು ಯಾಕೆ ತಂದಿಲ್ಲ, ಇವತ್ತು ಯಾಕೆ ಕಡಿಮೆ ಮಾಡಿದ್ರಿ?
ಹಾಂ, ಇವತ್ತು ಅದೇ ಬಾಳೆಹಣ್ಣು ಜಾಸ್ತಿ ತಂದ್ಬಿಟ್ಟೆ
ಅದೇ ಸುಮ್ಮನೆ ಅವ್ರು ಏನು ಹೇಳ್ತಾರೋ ಹ್ಞೂ ಅನ್ರಿ ಅಷ್ಟೇ.
ಏ ಸುಮ್ಮನೆ ಕತೆ ಹೇಳ್ಬೇಡಪ್ಪ ನಿನ್ಗೆ. ಬಾಳೆಹಣ್ಣು ಜಾಸ್ತಿ ತಂದ್ರೆ ಏನು?
ಹಾಂ, ಸುಮ್ಮನೆ ಇರಿ ಸರ್, ಸುಮ್ಮನೆ ಇರಿ ಸರ್.
20, 30 ಕಲ್ಲ ಕಲ್ಲ ಅಂದ್ರೆ ನಿಮ್ದು. ಹಾ, ಬಾಳೆಹಣ್ಣು ಸಾಲಂಗಿಲ್ಲ ನಿಮ್ದು, ಅದನ್ನು ಕೊಟ್ಟರು ಸಾಲಂಗಿಲ್ಲ ರೀ. ಸಾಲ್ತಾವ? ಆಯ್ತಪ್ಪ, ಎಕ್ಸ್ಕ್ಯೂಸು. ಬಾಳೆ ಮೊಟ್ಟೆ ಕೊಟ್ಟಿಲ್ಲ, ಬಾಳೆಹಣ್ಣು ಸಾಲ್ತಾವ ನಿಮ್ಗೆ?
ಆಯ್ತು ಸರ್.
ಮಾತಾಡ್ಬೇಡ್ರಿ ಗುರುಗಳ ಸುಮ್ಮನೆ.
ಸರ್ ಸರ್ ಸಾರಿ ಕೇಳ್ತೀನಲ್ಲ ಸರ್, ನಾನು ಮಾಡ್ತೀನಿ ಸರ್, ನೀವು ನೆಕ್ಸ್ಟ್ ಟೈಮ್ ಬರ್ರಿ ಸರ್.
ಮತ್ತಷ್ಟು ಮಾಹಿತಿ ನಾಗರಾಜ್ ಕೊಡ್ತಾರೆ. ನಾಗರಾಜ್, ನೋಡ್ತಾ ಇದ್ದೀವಿ, ಆ ಶಿವಪುರ ಶಾಲೆಯ ಮುಖ್ಯೋಪಾಧ್ಯಾಯನ ಕರ್ಮಕಾಂಡ ಬಯಲಾಗ್ತಾ ಇದೆ. ತಹಶೀಲ್ದಾರ್ ಅವರು ಬರೆದಿದ್ದರೆ ಈತನ ಅಕ್ರಮ ಇನ್ನೂ ಬೆಳಕಿಗೆ ಬರ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಎಷ್ಟು ದಿನಗಳಿಂದ ಈ ರೀತಿ ಈ ಕಳ್ಳ ವ್ಯವಹಾರ ಮಾಡ್ತಾ ಇದ್ದ, ಬಡಪಾಯಿ ಮಕ್ಕಳ ಹೊಟ್ಟೆ ಸೇರ್ಬೇಕಾದಂಥ ಮೊಟ್ಟೆ ಹಣದ ರೂಪದಲ್ಲಿ ಇವನ್ ಮನೆ ಸೇರ್ತಿತ್ತ ಹೇಗಂತ?
ಪ್ರಭು, ಖಂಡಿತ ಕೂಡ ಅಂದ್ರೆ ರಾಜ್ಯ ಸರ್ಕಾರ ವಿದ್ಯಾರ್ಥಿಗಳಿಗೆ ಪೌಷ್ಟಿಕ ಆಹಾರ ನೀಡ್ಬೇಕು ಅನ್ಕೊಂಡು ಪ್ರತಿದಿನ ಇದೀಗ ಏನಂತಂದ್ರೆ ಅವಾಗ ವಾರದಲ್ಲಿ 2 ಸಾರಿ ಅಥವಾ 3 ಸಾರಿ ಕೊಡ್ತಾ ಇದ್ರು ಮೊಟ್ಟೆ. ಈಗ ಪ್ರತಿದಿನ ಕೂಡ ಯಾವ ವಿದ್ಯಾರ್ಥಿಗಳು ಮೊಟ್ಟೆ ಕೇಳ್ತಾರೆ ಅವೆಲ್ಲ ವಿದ್ಯಾರ್ಥಿಗಳು ಕೂಡ ಮೊಟ್ಟೆ ಕೊಡ್ಬೇಕಂತೇಳಿ ಅವತ್ತು ಆದೇಶ ಮಾಡಿರುವಂತದ್ದು. ಆ ಕಾರಣಕ್ಕಾಗಿ ಸರ್ಕಾರಿ ಶಾಲೆಗಳಲ್ಲಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಮೊಟ್ಟೆಯನ್ನ ವಿತರಣೆ ಅಂದ್ರೆ ಊಟ ಸಮಯದಲ್ಲಿ ಮೊಟ್ಟೆಗಳನ್ನ ವಿತರಣೆ ಮಾಡ್ತಾ ಇರುವಂತದ್ದು. ಆದ್ರೆ ಈ ಕೊಪ್ಪಳ ಜಿಲ್ಲೆಯ ಒಂದು ಶಿವಪುರ ಅಂತ ಗ್ರಾಮ ಬರುತ್ತೆ. ಶಿವಪುರ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯ ಅಲ್ಲಿನ ಮುಖ್ಯೋಪಾಧ್ಯಾಯ ಇರುಪಣ್ಣ ಬರೋಬ್ಬರಿ ಏನಂತಂದ್ರೆ ಈಗಾಗಲೇ ಒಂದು 15 ದಿನಗಳಿಂದ ಮೊಟ್ಟೆಗಳನ್ನು ವಿತರಣೆ ಮಾಡಿಲ್ಲ ಅಂತ, ಕೇವಲ ಬಾಳೆಹಣ್ಣನ್ನು ವಿತರಣೆ ಮಾಡ್ತಾ ಇದಾರಂತೆ. ಈ ಬಗ್ಗೆ ಸ್ವತಃ ಖಚಿತ ಮಾಹಿತಿ ಪಡೆದಂತ ಕೊಪ್ಪಳ ತಹಸೀಲ್ದಾರ್ ಅಂತ ವಿಠಲ್ ಚೌಗಲಿ ಹೋಗಿದ್ರೆ, ಅಂದ್ರೆ ದಿಢೀರ್ ಹೋಗಿ ಶಾಲೆಗೆ ಭೇಟಿ ನೀಡಿದಾಗ, ಊಟ ಸಮಯದಲ್ಲಿ ಹೋಗಿ ಭೇಟಿ ನೀಡಿದಾಗ ಕೇವಲ ಬಾಳೆಹಣ್ಣು ಮಾತ್ರ ವಿತರಣೆ ಮಾಡಲು ಕಂಡು ಬರ್ತದ್ದು. ಈ ಕಾರಣಕ್ಕಾಗಿ ಅಲ್ಲಿನ ಇರ್ಪಣ್ಣ ಇದ್ದಾರೆ ಮುಖ್ಯೋಪಾಧ್ಯಾಯ, ಅವ್ರನ್ನ ಏಕಾಏಕಿ ವಿಠಲ್ ಚೌಗಲಿ ಅವರು ತರಾಟೆ ತೆಗೆದುಕೊಂಡ್ರು. ಸರ್ಕಾರ ಏನು ಪುಕ್ಷಟೆ ಕೊಟ್ಟಿದ್ದಾರೆ, ಏನಾದ್ರು ನಿಮ್ಗೆ ದುಡ್ಡು ಕೊಡ್ತಾ ಇದೆ, ಅದಕ್ಕೆ ಜೊತೆಗೆ ಮೊಟ್ಟೆ ಇಂತಿಷ್ಟಂತ ಅಮೌಂಟ್ ಕೊಡ್ತಾ ಇದೆ, ಅದನ್ನ ಖರೀದಿ ಮಾಡಿ ಅದನ್ನ ಬೇಯಿಸಿ ಮಕ್ಕಳಿಗೆ ಕೊಡ್ಬೇಕಾಗಿತ್ತು, ಯಾಕೆ ಮೊಟ್ಟೆಗೆ ಕೊಡ್ತಾ ಇಲ್ಲ ಅಂತೇಳಿ ಏಕಾಏಕಿ ಅಂದ್ರೆ ಅವ್ರ ಮೇಲೆ ಅಂದ್ರೆ ಇರ್ಪಣೆ ಮೇಲೆ ತರಾಟೆ ತೆಗೆದುಕೊಂಡಿದ್ದು. ಒಂದು ವೇಳೆ ಇದೇ ಏನಾದ್ರು ಮುಂದುವರೆದ್ರೆ ಖಂಡಿತ ಕೂಡ ನಿಮ್ಮ ಮೇಲೆ ಈ ಕ್ರಮ ತೆಗೆದುಕೊಳ್ಳಕ್ಕೆ ಶಿಕ್ಷಣ ಇಲಾಖೆಯ ಪತ್ರ ಬರೀತೆ ಅಂತೇಳಿ ಅಲ್ಲಿ ಹೇಳಿರ್ತದೆ. ಒಟ್ಟಾರೆ ಅಂತ ಇರ್ಪಾಣ ಅವರು ಬರೋಬ್ಬರಿ 15 ದಿನಗಳಿಂದ ಇದೇ ರೀತಿ ಮಾಡ್ತಾ ಇದ್ದಾರೆ.
ಮತ್ತೆ ಅದೇ ರೀತಿ ಯಾಕೆ ಈ ರೀತಿ ಮಾಡಿದ್ರಂತ ಕೇಳಿದಾಗ, ಇಲ್ಲ ಸರ್ಕಾರ ನಿಗದಿಪಡಿಸಿರುವಂತಂದ್ರೆ ಮೊಟ್ಟೆಗೆ ಇಂತಿಷ್ಟು ಅಂತ ಅಮೌಂಟ್ ನಿಗದಿಪಡಿಸಿದೆ, ಆದ್ರೆ ಈ ಮೊಟ್ಟೆ ರೇಟ್ ಜಾಸ್ತಿ ಆಗಿದೆ, ಆ ಕಾರಣಕ್ಕಾಗಿ ಮೊಟ್ಟೆ ಖರೀದಿ ಮಾಡಿಲ್ಲ ಅಂತೇಳಿ ಸಬೂಬು ಹೇಳಿರುವಂತದ್ದು. ಆ ಕಾರಣಕ್ಕಾಗಿ ತಹಸೀಲ್ದಾರ್ ಅಂತ ನೀವ್ ಏನ್ ಮಾಡಿದ್ರೆ ಗೊತ್ತಿಲ್ಲ, ಸರ್ಕಾರ ಮಕ್ಕಳಿಗೆ ಪೌಷ್ಟಿಕ ಆಹಾರ ನೀಡ್ಬೇಕಂತ ಹೇಳಿ ಮೊಟ್ಟೆ ಮತ್ತು ಬಾಳೆಹಣ್ಣು ನೀಡ್ಬೇಕಂತ ಹೇಳಿದೆ. ಆ ಕಾರಣಕ್ಕಾಗಿ ನೀವು ದರ ಜಾಸ್ತಿ ಆಗಿದೆ, ಆ ಜಾಸ್ತಿ ಆಗಿದೆ ಅಂತ ಹೇಳಿ ನೀವು ಆ ಹಣವನ್ನ ಜೇಬುಗಳಿಸೋ ಬದಲು ಮೊದಲು ಮೊಟ್ಟೆಯನ್ನ ಕೊಡ್ಬೇಕು. ಮೊಟ್ಟೆ ಕೊಟ್ಟು ಮಕ್ಕಳ ಪೌಷ್ಟಿಕ ಆಹಾರ ನೀಡಿ ಮಕ್ಕಳ ಏನಂದ್ರೆ ಅನುಕೂಲಕ್ಕೆ ಕಾರಣ ಆಗ್ಬೇಕಂತ ಹೇಳಿರುವಂತದ್ದು. ಒಟ್ಟಾರೆ ಅಂತಂದ್ರೆ ಏನು ಅಲ್ಲಿನ ಶಾಲೆಯ ಶಿಕ್ಷಕ ಏನಂದ್ರೆ ಇರುಪಣ್ಣ ಮಾಡಿರೋ ಎಡವಟ್ಟಿನಿಂದಾಗಿ ಈಗಲೇ ಮಕ್ಕಳು ಪರದಾಟ ನಡೆಸಿರುವಂತಕ್ಕಂದ್ರೆ 15 ದಿನಗಳಿಂದ ಈ ರೀತಿ ಮೊಟ್ಟೆ ನೀಡದೆ ಸತಾಯಿಸಿರುವಂತ ಆ ಹಣವನ್ನು ಎಲ್ಲಿ ಇದ್ರು ಕೂಡ ತನಿಖೆ ಮಾಡ್ಬೇಕಂತ ಶಿಕ್ಷಣ ಇಲಾಖೆನ ಪತ್ರ ಬರಿತೀನಿ ಅಂತ ಹೇಳಿರುವಂತದ್ದು. ಒಟ್ಟಾರೆ ಲಾಸ್ಟ್ಗೆ ಏನು ಕೊನೆಯದಾಗಿ ಇರ್ಪಣ್ಣ ಇಲ್ಲ ಸರ್, ನಾನು ಕ್ಷಮೆ ಯಾಚಿಸ್ತೀನಿ, ತಪ್ಪಾಗಿದೆ ಅಂತ ಹೇಳಿ ತಹಸೀಲ್ದಾರ್ ಮುಂದೆ ಕ್ಷಮೆ ಯಾಚಿಸಿದಾಗ ತಹಸೀಲ್ದಾರ್ ವಾರ್ನಿಂಗ್ ಕೊಟ್ಟು ಬಿಟ್ಟಿರೋದು. ಒಟ್ಟಾರೆ ಅಂತಂದ್ರೆ ಈಗೇನು ಕೊಪ್ಪಳ ಜಿಲ್ಲೆಯಲ್ಲಿ ಇದೇ ಅಂದ್ರೆ ಮೊಟ್ಟೆ ಕೊಡುವ ನೆಪದಲ್ಲಿ ಬಹಳಷ್ಟು ಮುಖ್ಯೋಪಾಧ್ಯಾಯರು ಹಣವನ್ನ ಜೇಬಿಗಿಳಿಸ್ತಾ ಇದ್ದ ಆರೋಪ ಬಂದಿರ್ತದ್ದು. ಈಗಲಾದ್ರೂ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಂಡು ಯಾರಿಗೆ ಅಂದ್ರೆ ಎಲ್ಲಿ ತಪ್ಪಾಗ್ತಾ ಇದೆ ಅಲ್ಲೆಲ್ಲ ಸರಿಪಡಿಸೋ ಕೆಲಸ ಆಗ್ಬೇಕಾಗಿರುತ್ತೆ. ಪ್ರಭು.
Thank you Nagaraj ತಮ್ಮೆಲ್ಲ ಮಾಹಿತಿಗಾಗಿ.
ಮೊಟ್ಟೆ ಇಲ್ಲ ಏನಿಲ್ಲ, ಹಂಗೆ ಊಟ ಮಾಡ್ತಂತ ರಿಪೋರ್ಟ್ ಹಾಕು, ರೆಡಿ ಮಾಡಿ DDP. ಇವ್ರ ಮನೆಯಿಂದ ತರ್ತಾರ? ಹಾ, ಗೌರ್ಮೆಂಟ್ ಆಫ್ ಕರ್ನಾಟಕ ಕೊಡ್ತಾ ಇದ್ದಿದ್ದು, ನಮ್ಮ ಮನೆಯಿಂದ ಕೊಡ್ತೀರಿ ನೀವು?